ಗೀತಾ ಜಯಂತಿಯ ಪ್ರಯುಕ್ತ ಭಗವದ್ಗೀತೆಯ ಕಿರುಪರಿಚಯ ಪ್ರಶ್ನೋತ್ತರ ಮಾಲಿಕೆ. ಪ್ರತಿಯೊಬ್ಬರೂ ಓದಿ, ಶೇರ್ ಮಾಡಿ, ಎಲ್ಲ ಮಕ್ಕಳಿಗೂ ತಿಳಿಸಿ. ಭಗವದ್ಗೀತೆಯನ್ನು ಯಾರು ಯಾರಿಗೆ ಬೋಧಿಸಿದರು? ಭಗವದ್ಗೀತೆಯನ್ನು ಶ್ರೀ ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದರು. ಯಾವಾಗ ಬೋಧಿಸಿದರು? ಇಂದಿನಿಂದ ಸುಮಾರು ಐದು ಸಾವಿರದ ನೂರ ಅರವತ್ತೆರಡು ವರ್ಷಗಳ ಹಿಂದೆಯೇ ಬೋಧಿಸಿದರು. ಯಾವ ದಿನ ಬೋಧಿಸಿದರು ಗೊತ್ತಾ? ರವಿವಾರ ದಿನ ಬೋಧಿಸಿದರು. ಯಾವ ತಿಥಿಯಲ್ಲಿ ಬೋಧಿಸಿದರು ಅನ್ನೋದನ್ನು ನೋಡೋದಾದರೆ ಏಕಾದಶಿಯಂದು ಬೋಧಿಸಿದರು. ಎಲ್ಲಿ ಬೋಧಿಸಿದರು? ಕುರುಕ್ಷೇತ್ರದ ರಣಭೂಮಿಯಲ್ಲಿ ಬೋಧಿಸಿದರು. ಎಷ್ಟು ಸಮಯ ಬೋಧಿಸಿದರು? ನಲವತ್ತೈದು ನಿಮಿಷ ಬೋಧಿಸಿದರು. ಅರ್ಜುನನಿಗೆ ಯಾಕೆ ಬೋಧಿಸಿದರು? ಕ್ಷತ್ರಿಯನಿಗೆ ಕರ್ತವ್ಯವಾದದ್ದು ಯುದ್ಧ. ತನ್ನ ಕರ್ತವ್ಯದಿಂದ ಅರ್ಜುನ ವಿಮುಖನಾಗಲು ಬಯಸುತ್ತಾನೆ. ಆದ್ದರಿಂದ ಅರ್ಜುನನಿಗೆ ಬೋಧಿಸುತ್ತಾರೆ. ಭಗವದ್ಗೀತೆಯಲ್ಲಿ ಎಷ್ಟು ಅಧ್ಯಾಯಗಳಿವೆ? ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳಿವೆ. ಭಗವದ್ಗೀತೆಯಲ್ಲಿ ಎಷ್ಟು ಶ್ಲೋಕಗಳಿವೆ? ಭಗವದ್ಗೀತೆಯಲ್ಲಿ ಏಳ್ನೂರು ಶ್ಲೋಕಗಳಿವೆ. ಗೀತೆಯಲ್ಲಿರುವ ವಿಷಯಗಳು ಯಾವುವು? ಗೀತೆಯಲ್ಲಿರುವಂಥ ವಿಷಯಗಳು ಜ್ಞಾನ, ಭಕ್ತಿ, ಕರ್ಮ, ಯೋಗ ಮಾರ್ಗಗಳ ವಿಸ್ತೃತ ವ್ಯಾಖ್ಯಾನ. ಈ ಮಾರ್ಗಗಳಲ್ಲಿ ನಡೆಯುವವರು ಖಂಡಿತವಾಗಲೂ ಪರಮಸ್ಥಾನವನ್ನು ಪಡೆಯುತ್ತಾರೆಂದು ಹೇಳಲಾಗಿದೆ. ಅರ್ಜುನನನ್ನು ಬಿಟ್ಟರೆ ಗೀತೆಯನ್ನು ಮತ್ಯಾರು ಕೇಳಿದ್ದಾರೆ? ಧೃತರಾಷ್ಟ್ರ ಹಾಗೂ ಸಂಜಯ. ಅರ್ಜುನನಿಗಿಂತಲೂ ಮೊದಲು ಗೀತೆಯ ಪವಿತ್ರ ಜ್ಞಾನ ಯಾರಿಗೆ ತಿಳಿದಿತ್ತು? ಭಗವಾನ್ ಸೂರ್ಯದೇವನಿಗೆ ತಿಳಿದಿತ್ತು. ಭಗವದ್ಗೀತೆಯನ್ನು ಯಾವ ಧರ್ಮಗ್ರಂಥದಲ್ಲಿ ಸೇರಿಸಲಾಗಿದೆ? ಉಪನಿಷತ್ತಿನಲ್ಲಿ ಸೇರಿಸಲಾಗಿದೆ. ಗೀತೆ ಯಾವ ಗ್ರಂಥದ ಭಾಗವಾಗಿದೆ? ಮಹಾಭಾರತದ ಭೀಷ್ಮ ಪರ್ವದ ಒಂದು ಭಾಗವಾಗಿದೆ. ಭಗವದ್ಗೀತೆಯ ಇನ್ನೊಂದು ಹೆಸರೇನು? ಭಗವದ್ಗೀತೆಯ ಇನ್ನೊಂದು ಹೆಸರು ಗೀತೋಪನಿಷತ್. ಭಗವದ್ಗೀತೆಯ ಸಾರವೇನು? ಕರ್ಮ ಫಲಗಳನ್ನು ಬಿಟ್ಟು ಭಗವಂತನಲ್ಲಿ ಶರಣಾಗತಿಯನ್ನು ಹೊಂದುವುದು. ಭಗವದ್ಗೀತೆಯಲ್ಲಿ ಯಾರು ಎಷ್ಟು ಶ್ಲೋಕಗಳನ್ನು ಹೇಳಿದ್ದಾರೆ? ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಐನೂರ ಎಪ್ಪತ್ನಾಲ್ಕು ಶ್ಲೋಕಗಳು, ಅರ್ಜುನ ಎಂಬತ್ತೈದು ಶ್ಲೋಕಗಳು, ಧೃತರಾಷ್ಟ್ರ ಒಂದು ಶ್ಲೋಕ, ಸಂಜಯ ನಲವತ್ತು ಶ್ಲೋಕಗಳನ್ನು ಹೇಳಿದ್ದಾರೆ. ನೋಡಿದ್ರಲ್ವಾ, ಗೀತಾ ಜಯಂತಿಯ ಪ್ರಯುಕ್ತ ಭಗವದ್ಗೀತೆಗೆ ಸಂಬಂಧಿಸಿದಂಥ ಒಂದು ಸಣ್ಣ ಪ್ರಶ್ನೋತ್ತರ ಮಾಲಿಕೆಯನ್ನು. ಈ ವಿಡಿಯೋ ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.